ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಬಾಲಕ ಬಾಲಕ ಅನುಮಾನಾಸ್ಪದ ರೀತಿಯಲ್ಲಿ ಸಾವು, ಸಾವಿನ ರಹಸ್ಯ ಭೇದಿಸಲು ಮುಂದಾದ ಪೊಲೀಸರು. ಚಿಂತಾಮಣಿ ನಗರದ ಸೊನ್ಶೆಟ್ಟಹಳ್ಳಿ ಏಳು ವರ್ಷದ ಬಾಲಕನೋರ್ವ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಸಾವಿನ ರಹಸ್ಯ ಭೇದಿಸಲು ನಗರ ಠಾಣೆ ಪೊಲೀಸರು ಮುಂದಾಗಿದ್ದಾರೆ. ಖಾಸಗಿ ಬಸ್ಸಿನ ಚಾಲಕ ಪ್ರಕಾಶ್ ಮತ್ತು ಸುಕನ್ಯಾರವರ ಪುತ್ರ ಏಳು ವರ್ಷ ಸುದೀಪ್ ಕುಮಾರ್ ಖಾಸಗಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಶನಿವಾರ ಶಾಲೆ ಮುಗಿಸಿಕೊಂಡು ಮಧ್ಯಾಹ್ನ ಮನೆಗೆ ಬಂದಿದ್ದ ಅಣ್ಣನ ಜೊತೆಯಲ್ಲಿ ಅಂಗಡಿಗೆ ಹೋಗಿ ಕೇಕ್ ತಗೊಂಡು ಬಂದು ಮನೆಯಲ್ಲಿ ತಿಂದ ನಂತರ ಅಣ್ಣ ಆಟವಾಡಲು ಹೊರ ಹೋಗಿದ್ದರೆ ಸುದೀಪ್ ಮನೆಯಲ್ಲಿಯೇ ಇದ್ದಾನೆ. ಕೂಲಿ ಕೆಲಸದಿಂದ ಮಧ್ಯಾಹ್ನ ಮನೆಗೆ ಬಂದ ತಾಯಿ ಸುಕನ್ಯಾಗೆ ಮಗ ಉಸಿರಾಡಲು ಬಾಧೆ ಪಡುತ್ತಿರುವುದನ್ನು ಖಾಸಗಿ ನಂತರ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡುವಷ್ಟರಲ್ಲಿ ಸಾವನ್ನಪ್ಪಿದ್ದಾನೆ. ಬಾಲಕನ ಕತ್ತಿಗೆ ಕೆಳಗೆ ಎದೆಯ ಮೇಲೆ ಕೈಯಿಂದ ಗೀಚಿರುವ ಗಾಯದ ಗುರುತುಗಳು ಇದ್ದು, ಮಲಗಿದ್ದ ಮಗುನನ್ನು ಯಾರೋ ಉಸಿರುಗಟ್ಟಿಸಿ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂದು ಪೋಷಕರು ಅನುಮಾನ ವ್ಯಕ್ತಪಡಿಸಿ ನಗರ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು ರಹಸ್ಯ ಭೇದಿಸಲು ಮುಂದಾಗಿದ್ದಾರೆ. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸ್ಕೂಲಲ್ಲಿ ಮಧ್ಯಾಹ್ನ ಹನ್ನೆರಡುವರೆಗೆ ಸ್ಕೂಲಿಂದ ಬಂದವರು. ಇಬ್ಬರು ಮಕ್ಕಳು ಆಡ್ಕೊತಾ ಇದ್ರು. ಒಬ್ಬರು ಆಚೆ ಕಡೆ ಆಡ್ಕೊಳಕ್ಕೆ ಹೋಗಿದ್ದಾನೆ, ಇವನು ಚಿಕ್ಕವನು ಮಲಗಿದ್ದಾನೆ. ಅದು ಏನಾಯಿತು, ಹೆಂಗೆ ಹೆಂಗೆ ಇದಾಗಿದೆ ಅಂತ ಅರ್ಥ ಆಗ್ತಾಯಿಲ್ಲ. ಈ ಕಡೆ ಎಲ್ಲ ಗಾಯಗಳಾಗಿದ್ದಾವೆ. ಈ ಕಡೆ ಎಲ್ಲ ಯಾರೋ ಏನೋ ಸ ಕೈಯಲ್ಲಿ ಇಸ್ಕಿ ಸ ಇದು ಮಾಡ್ದಂಗಿದೆ. ದಯವಿಟ್ಟು ಅದು ಏನಾಗಿದೆ ಅಂತ ನಮಗೆ ತಿಳಿಸ್ಕೊಡ್ಬೇಕು.